ಹೌದು, ಇದಕ್ಕೆಲ್ಲ ಏನಾದ್ರೂ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಎದ್ದು ನಮ್ಮ ವಾರ್ಮ್ ವಾಟರ್ ವಿತ್ ಹನಿ ಕುಡಿತಾ ಇದ್ದೀವಿ. ಆ್ಯಂಡ್ ಇದು ಕುಡಿದ್ಬಿಟ್ಟು ನಾವು ರೆಡಿ ಆಗೋಣ. ಇವತ್ತು ನಮ್ಮ ಮನೇಲಿ ಸಂಕ್ರಾಂತಿ ಹೆಂಗೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? Let's start the video. Okay, this is my outfit. ಇದು ಇನ್ನೊಂಚೂರು ಚೆನ್ನಾಗಿ ರೆಡಿಯಾಗಿ ಹಾಕೋತೀನಿ. ಈಗ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋಣ. Let's get ready with me for Sankranti ಹಬ್ಬ. Okay, get ready with me for Sankranti ಹಬ್ಬ. ನಾನು ಏನು ಹಾಕಲ್ಲ. ನಾವು ತುಂಬ ಅಂದರೆ ತುಂಬ ಸಿಂಪಲ್ಲು. ಸೊ ಸನ್ಸ್ಕ್ರೀನ್, ಇದರಲ್ಲೇ ನಂದು ಪ್ರೈಮರ್ ಇದೆ. ನಾನು ಯಾವುದೇ ರೀತಿ ಕನ್ಸೀಲರ್ ಆಗಲಿ ಫೌಂಡೇಶನ್ ಆಗಲಿ ಏನು ಯೂಸ್ ಮಾಡಲ್ಲ. ಹಿಂಗೆ ಇರಲಿ, ಹಿಂಗೆ ಸೆಟಲ್ ಆಗಿ ಚೆನ್ನಾಗಿರೋ ಥರದ್ದು. ಪಾನ್ಸ್ದು ನಿಯಾಸಿನಮೈಡ್ ಬ್ರೈಟ್ ಬ್ಯೂಟಿ, ಇದನ್ನು ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ, ಆಮೇಲೆ ನಾನು ತಗೋತೀನಿ. ಸೊ
ಹಾಕೋತೀವಲ್ಲ, ಹಾ, ಅದ ಇದೆ. ಹ್ಞೂ, ಎಷ್ಟೊಂದೈತೆ. ಎಷ್ಟು ಸಾವಿರನ? 1000.
ಹೋಗ್ರಿ.
ಏ ಬಾರಲ್ಲ, ಯಾರ್ಯಪ್ಪ?
And now I'll apply compact.
After that hair dry ಮಾಡಿಕೊಂಡು ಬಿಸಿಲಿತ್ತು ಈಚೆ, ಆಮೇಲೆ ನೋಡಿದ್ರೆ ಬಿಸಿಲೇ ಇರಲಿಲ್ಲ.
ಬ್ಲಾಗು.
ಸೊ
ಸಂಕ್ರಾಂತಿ ಹಬ್ಬ ಅದು ಗೊತ್ತಿಲ್ಲ.
ಆಟ ಆಡಿಸ್ತಾ ಇದ್ದೀನಲ್ಲ.
ಓಕೆ, ನಾನು ಹೀಗೆ ರೆಡಿ ಆಗಿದ್ದೀನಿ. ಜಾಗ ಬಿಡು. And this is my outfit. Let's go out. ಇಷ್ಟೇ.
ಆಮೇಲೆ ಈಚೆ ಬಂದರೆ ನಮ್ಮಮ್ಮ ದೇವ್ರ ಮನೇಲೆಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಿ, ಓ ಪೂಜೆನೂ ಮುಗಿಸಿದ್ದಾರೆ ನಾನು ಈಚೆ ಬರೋ ಅಷ್ಟರಲ್ಲಿ. ಆಮೇಲೆ ನಾವು ಅಲ್ಲಿಂದ ಎಳ್ಳು ಬೆಲ್ಲ ತಿಂದು ನಾವೊಂದು ಸ್ವಲ್ಪ ಪೂಜೆ ಮಾಡಿ, ನೋಡಿ ಹೇಗಿದೆ ನಮ್ಮನೆ ದೇವ್ರ ಮನೆ. ಫುಲ್ ಹಬ್ಬಕ್ಕೆ ರೆಡಿ ಮಾಡಿ ಪೂಜೆ ಮಾಡಿ ಎಳ್ಳು ಬೆಲ್ಲ ತಿಂದು ಅಲ್ಲೇ ಕೂತಿದ್ದು.
ತಿಂಡಿ ತಿನ್ನೋಣ. ತಿಂಡಿ ತಿನ್ನೋ ಸಮಯದಲ್ಲಿ ಏನು ಸಿಗುತ್ತೆ? ಖಾರ ಪೊಂಗಲ್, ಸ್ವೀಟ್ ಪೊಂಗಲ್. Let's have breakfast. Sankranti ಹಬ್ಬದ ಸ್ವೀಟ್ ತಿನ್ನೋಣ ಬನ್ನಿ, ಹೋಗೋಣ ಪೊಂಗಲ್ ತಿನ್ನೋಣ.
ಸೊ ನಮ್ಮ ಮನೆಯಲ್ಲಿ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್, ಕಡಲೆಕಾಯಿ, ಅವರೆಕಾಳು, ಗೆಣಸು, ಎಳ್ಳು ಬೆಲ್ಲ ಎಲ್ಲ ಇಟ್ಟಿದ್ರು. ನಾವು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದು. ನಮ್ಮ ಪಾಪು ಎಲ್ಲ ಹಾಕೊಂಡಿರೋ ಡ್ರೆಸ್ ಎಲ್ಲ ತೆಗೆದ್ಬಿಟ್ಟು ಮನೆ ಬಟ್ಟೆ ಹಾಕ್ಕೊಂಡು ಮಲ್ಕೊತೀನಿ ಅಂತ ನಾಟಕ ಆಡಿದ್ಲು, ಬಟ್ ಮಲ್ಕೊಳ್ಳಿಲ್ಲ. ಆಮೇಲೆ ನಾವು ಹಂಗೆ ಕೂತಿದ್ದು. ನಮ್ಮಮ್ಮ ಬನ್ನಿ ಬನ್ನಿ ಯಾಕೆ ಕೂತಿದ್ದೀರಾ ಅಂತ ಅವರೆಕಾಳು ಸುಲಿಸ್ಕೊಂಡು, ಸುಲಿದಾದ್ಮೇಲೆ ನಾವು ಹೋಗಿ ಮತ್ತೆ ರೆಡಿ ಆದವು.
ನಾವು ಫೇಸ್ ವಾಶ್ ಮಾಡ್ಕೊಂಡಿದ್ದೀವಿ. ಈಗ ರೆಡಿ ಆಗೋಣ, ಮತ್ತೆ ಹೋಗಿ ಸಂಜೆ ಪೂಜೆ ಮಾಡೋಣ. ಎಲ್ಲರಿಗೂ ಹೇಳ್ಬೀರಕ್ಕೆ ಹೋಗೋಣ. Let's get ready with me again.
ನಾನು ರೆಡಿ ಆಗಿಬಿಟ್ಟು ನೋಡ್ಕೋತಾ ಇದ್ದೆ ಹೇಗಿದ್ದೀನಿ ಅಂತ. ಯಾವುದೋ ಒಂದು ಪಿಂಪಲ್ ಆಗಿಬಿಟ್ಟಿತ್ತು ಕೆನ್ನೆ ಮೇಲೆ, ಸೊ ಅದನ್ನೇ ನೋಡ್ಕೋತಾ ಇದ್ದೆ. ಆಮೇಲೆ ನಾನು ರೆಡಿಯಾಗಿ ಹೋಗಿ ಪೂಜೆ ಮಾಡೋಕ್ಕೆ ಅಂತ ಕೂತ್ಕೊಂಡೆ. ನಾನು ತೊಗೊಂಡಿದ್ದು ಸ್ವಲ್ಪ ಪ್ರಾಡಕ್ಟ್ಸ್ನೆಲ್ಲ ಇಟ್ಬಿಟ್ಟು ದೇವ್ರ ಹತ್ರ ಪೂಜೆ ಮಾಡಿಬಿಟ್ಟು, ಅಮ್ಮ ಎಲ್ಲ ಒಳ್ಳೇದು ಮಾಡಮ್ಮ ಅಂತ ಬೇಡ್ಕೊಂಡು, ಈ ವರ್ಷ ಸಂಕ್ರಾಂತಿಯಿಂದ ಎಲ್ಲ ಬಿಸ್ನೆಸ್ ಎಲ್ಲ ಚೆನ್ನಾಗಾಗಲಿ, ನಾನು ಆ್ಯಸ್ ಅ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ, ಸೊ ಬಿಸ್ನೆಸ್ ಬರಲಿ ಅಂತ ಪ್ರೇ ಮಾಡಿಕೊಂಡು ಈಚೆ ಬಂದರೆ ನಮ್ಮ ಮಗು ಈ ಥರ ಅವತಾರದಲ್ಲಿ ರೆಡಿಯಾಗಿದ್ಲು.
ಅಯ್ಯೋ ದಡ್ಡಿ, ಎಲ್ಲ ಘಟನೆಗಳು ಮೇಲ್ನೋಟಕ್ಕೆ ಹೇಗ್ ಕಾಣ್ತಿದ್ಯೋ ಅದನ್ನು ಮಾತ್ರ ನೋಡ್ತಿದೀಯ, ಅದ್ರ ಒಳಗಡೆ.
ಹ್ಯಾಪಿ ಸಂಕ್ರಾಂತಿ.
ಆಮೇಲಿಂದ ನಾವು ಅಲ್ಲಿ ಇಲ್ಲಿ ಹೋಗಿ ಬಂದು ನಮ್ಮ ಪಾಪು ಎಳ್ಬೀರಕ್ಕೆ ಅಂತ ಹೋಗಿದ್ಲು. ಅಲ್ಲಿ ಇಲ್ಲಿ ಆ ಕಡೆ ಮನೆ ಈ ಕಡೆ ಮನೆ, ಅವಳ ಫ್ರೆಂಡ್ಸ್ಗೆಲ್ಲ ತೋರ್ಸೋಕ್ಕೆ ಅಂತ, ಅವಳು ಸ್ಯಾರಿ ಹಾಕೊಂಡಿರೋ ತೋರ್ಸೋಕ್ಕೆ ಅಂತಲೇ ನಾನು ಅವ್ರ ಮನೆಗೆ ಹೋಗ್ತೀನಿ ಇವ್ರ ಮನೆಗೆ ಹೋಗ್ತೀನಿ ಎಳ್ಬೀರಕ್ಕೆ ಅಂತ.
ಲುಂಗಿ ಹಾಕೊಂಡಿದ್ಯಾ ಅದನ್ನ? ಹಾಕಲ್ಲ.
ಆಮೇಲೆ ನಾವು ರೌಂಡ್ಸ್ ಹೋಗಿ ವಾಪಸ್ ಮನೆಗೆ ಬಂದು ವಾಪಸ್ ನಮ್ಮ ಮಗು ಸ್ವಲ್ಪ ಕುರುಪು ತಿಂಡಿ ತಿಂದು ನಾವು ಸ್ವಲ್ಪ ಕುರುಪು ತಿಂಡಿ ತಿಂದು
ರೌಂಡೆಲ್ಲ ಹೋಗಿ ಬಂದು ಈಗ ಆರಾಮಾಗಿ ಊಟ ಮಾಡ್ತಾ ಇದ್ದೀವಿ. ಮ್ಯಾಗಿ, ರೊಟ್ಟಿ, ಕಾಳು ಸಾರು. ಅವಳು ಹೋಮ್ವರ್ಕ್ ಬರೀತಾವಳೆ. ಹೋಮ್ ವರ್ಕ್, ಹೋಮ್ ವರ್ಕ್ ಅಲ್ಲ ಅದು, ಹೋಮ್ ವರ್ಕ್. ಅದು ನಾನು ಹೇಳ್ತಾ ಇಲ್ಲ, ಅವಳೇ ಹೇಳೋದು. ಹೋಮ್ ವರ್ಕ್ನ ಹೋಮ್ ವರ್ಕ್ ಅಂತಾಳೆ ಅವಳು. ಹೋಮ್ ವರ್ಕ್ ಬರೀತಾ ಇದ್ದಾಳೆ. Meet you all in next vlog.
Okay, ಅದಾದಮೇಲೆ ನಾವು ಮಲ್ಕೊಳ್ಳೋಕ್ಕೆ ಅಂತ ಬಂದ್ವಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಹ್ಯಾಪಿ ಸಂಕ್ರಾಂತಿ. ಈ ಸಂಕ್ರಾಂತಿ ಎಲ್ಲರಿಗೂ ಖುಷಿಯನ್ನು ಕೊಡಲಿ. And thank you for watching. Bye bye.